ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to our channel. ನಾನು ನಿಮ್ಮ Sharu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತಾ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನೆಲ್ಲ ಇವಾಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಎಲ್ಲರೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ರೆಸಿಪಿ ಇವತ್ತು ಲಾಗಿನ ಅಷ್ಟು ಮಾಡಿಲ್ಲ, ರೆಸಿಪಿನೇ ತೋರಿಸೋಣ ಅಂತ ರೆಸಿಪಿ ಬಗ್ಗೆನೇ ಹೇಳಿದ್ದೀನಿ ಇವತ್ತು. ಯಾಕಂದರೆ ಸ್ವಲ್ಪ ಹಬ್ಬ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಬ್ಯುಸಿಯಾಗಿಬಿಟ್ಟಿದ್ದೀವಿ. ನಿನ್ನೆನೂ ಯಾವುದು ವಿಡಿಯೋ ಮಾಡಿ ಹಾಕೋಕ್ಕಾಗಲಿಲ್ಲ. ನಿನ್ನೆ ಸ್ವಲ್ಪ ಬೆಡ್ಶೀಟ್ ಅದು ಇದು ಎಲ್ಲ ಒಗ್ದು ಹಾಕಿದ್ವಿ. ಸೊ ಹಾಗಾಗಿ ನಿನ್ನೆ ಯಾವುದು ಮಾಡಲಿಲ್ಲ. ಅದಕ್ಕೆ ಇವತ್ತು ರೆಸಿಪಿನಾದರೂ ಮಾಡೋಣ, ಬೆಳಿಗ್ಗೆ ಟಿಫನಿಗೆ ಏನು ಮಾಡ್ತಾಯಿದ್ದೀನಿ ಅದನ್ನೇ ವಿಡಿಯೋ ಮಾಡಿಬಿಟ್ಟು ಹಾಕ್ಬಿಡೋಣ ಅಂತ ಅಂದ್ಕೊಂಡು ಮಾಡಿದ್ದೀನಿ. ಇವತ್ತು ಬೆಳಗಿನ ಟಿಫನ್ಗೆ ನಾವು ಅಕ್ಕಿ ರೊಟ್ಟಿ ಪ್ರಿಪೇರ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ಹಾಗಾಗಿ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ನಾನು ಎಷ್ಟು ಸಿಂಪಲ್ಲಾಗಿ ಮಾಡ್ತೀನಿ ಅಂತಲೇ ನೋಡ್ಕೊಂಬಂದು ನೋಡ್ಕೊಂಬಂದ್ಬಿಡ್ಬೋದು. ನೋಡಿ, ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಅದಕ್ಕೆ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ, ಹಾಗೆ ಒಂದೇ ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ, ಹಾಗೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಅಷ್ಟೇ, ಇನ್ನೇನು ಹಾಕ್ಕೊಂಡಿಲ್ಲ ನಾನು. ಬೇರೆ ನಿಮಗೇನಾದರೂ ಅನಿಸಿದರೆ ಹಾಕ್ಕೋಬೇಕು ಅಂತ ಅನಿಸಿದರೆ ಏನಾದರೂ ತರಕಾರಿ ಇದ್ದರೆ ಹಾಕ್ಕೋಬೋದು, ಅಂದರೆ ಬೀನ್ಸ್ ಹಾಕ್ಕೋಬೋದು, ಏನಾದರೂ ಹಾಕ್ಕೋಬೋದು ಸ್ವಲ್ಪ, ಇಲ್ಲಾಂದರೆ ಕ್ಯಾಪ್ಸಿಕಮ್ ಕೂಡ ಹಾಕ್ಕೋಬೋದು ಚಿಕ್ಕದಾಗಿ ಹೆಚ್ಕೊಂಡು. ನಾನು ಅದೆಲ್ಲ ಸ್ಕಿಪ್ ಮಾಡಿದ್ದೀನಿ. ಇಲ್ಲಿ ಬೇರೆ ಏನೂ ಹಾಕ್ಕೊಂಡಿದ್ದಿಲ್ಲ. ಕಾಯಿ ತುರಿ, ಹಾಗೆ ಕ್ಯಾರೆಟ್ ತುರಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದೇ ಒಂದು ದೊಡ್ಡ ಸೈಜಷ್ಟು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಅದನ್ನು ನೀಟಾಗಿ ಹಿಟ್ಟಿನ ಜೊತೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಆಯಿತಾ. ನೀಟಾಗಿ ಅದ್ರ ಜೊತೆ ಮಿಕ್ಸ್ ಹಾಕಬೇಕು, ಒಟ್ಟಿಗೆ ಕೂಡಬೇಕು. ಅದು ಉಪ್ಪು ಹಾಕ್ಕೊಂಡಿರ್ತೀವಲ್ವ, ಸೊ ಹಾಗಾಗಿ ಅದು ಒಟ್ಟಿಗೆ ಕೂಡಬೇಕು. ನಾನು ಸುಮಾರು ದಿನ ಆಗಿತ್ತು ಅಕ್ಕಿ ರೊಟ್ಟಿ ಮಾಡೋಣ ಅಂತ. ಸೊ ಹಾಗಾಗಿ ನೈಟು ಫ್ರಿಜ್ಜಲ್ಲಿ ಓಪನ್ ಮಾಡಿ ನೋಡಿದ್ರೆ ಅಕ್ಕಿ ಹಿಟ್ಟಿತ್ತಾ, ಅದಕ್ಕೆ ಇವತ್ತು ಅದನ್ನೇ ಟಿಫನ್ ಮಾಡಿಬಿಡೋಣ, ಬೇಗ ಆಗುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ಮಾಡ್ತಾ ಇರೋದು. ಯಾಕಂದರೆ ನಮ್ಮ ಮನೇಲಿ ಸ್ವಲ್ಪ ಜಾಸ್ತಿ ಜನ ಇದ್ದಾರೆ. ಸೊ ಹಾಗಾಗಿ ಇವಾಗ ಇದಕ್ಕೆ ಬಿಸಿ ಬಿಸಿ ಅಂದರೆ ಸುಡೋ ಬಿಸಿ ನೀರು ಹಾಕಿ ಕಲಿಸ್ಕೋಬೇಕು. ಆಗ ನೀವು ಏನು ರೊಟ್ಟಿ ಮಾಡಿದ್ರೂ ಪರವಾಗಿಲ್ಲ, ಅಕ್ಕಿ ರೊಟ್ಟಿ ಮಾಡಿರಲಿ, ರಾಗಿ ರೊಟ್ಟಿ ಮಾಡಿರಲಿ, ನೀವು ರವೆ ರೊಟ್ಟಿ ಮಾಡಿರಲಿ, ಏನು ರೊಟ್ಟಿ ಮಾಡಿದ್ರೂ ಸುಡೋ ಬಿಸಿ ನೀರು ಬಿಸಿ ಬಿಸಿ ಕುದೀತಾ ಇರಬೇಕು. ಆ ನೀರು ಹಾಕ್ಕೊಂಡು ನೀವು ಕಲಿಸ್ಕೊಂಡ್ರೆ ಮಾತ್ರ ಅಕ್ಕಿ ರೊಟ್ಟಿ ಮಾತ್ರ ಸಾಫ್ಟಾಗಿ ಬರುತ್ತೆ. ಹಾಗೆ ಸ್ವಲ್ಪ ಗರಿ ಗರಿ ಆಗಬೇಕು ಅಂದರೆ ಸ್ವಲ್ಪ ರವೆ ಹಾಗೆ ಅಕ್ಕಿ ರೊಟ್ಟಿ ಮಿಕ್ಸ್ ಮಾಡಿ ಹಾಕ್ಕೊಂಡ್ರೆ ಸ್ವಲ್ಪ ಗರಿ ಗರಿಯಾಗಿ ಬರುತ್ತೆ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನೋಡಿ ಎಷ್ಟು ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ ಅಂತ. ನಾನು ಅಲ್ಲೇ ಕೆಳಗೆ ಕೂತ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಅಂದರೆ ಅಲ್ಲಿ <laughs> ನೋಡ್ತಿರ್ಬೋದು, ಅಲ್ಲೇ ಎಲ್ಲ ಸಿಪ್ಪೆ ತೆಗ್ದಿರಿದ್ದೀನಲ್ವ, ಈರುಳ್ಳಿ ಸಿಪ್ಪೆ, ಕ್ಯಾರೆಟ್ ತುರಿದಿರೋದೆಲ್ಲ ಅಲ್ಲೇ ಐತೆ, ಕೊತ್ತಂಬರಿ ಸೊಪ್ಪು ಕ್ಲೀನ್ ಮಾಡಿರೋದೆಲ್ಲ ಅಲ್ಲೇ ಐತೆ. ಒಟ್ಟಿಗೆ ಕೆಳಗೆ ಕೂತ್ಕೊಂಡ್ಬಿಟ್ಟಿದ್ದೀನಲ್ವ. ಸೊ ಹಾಗಾಗಿ ನಮ್ಮ ಭಾವನ ಮಗಳು ಇದ್ಲು, ಅವಳೆಲ್ಲ ತಕ್ಕಿ ತಗ್ ತಗ್ ಕೊಡ್ತಾಯಿದ್ಲು ನಾನೇನೇನು ಹೇಳ್ತಿದ್ನೋ. ಸೊ ಹಾಗಾಗಿ ಸ್ವಲ್ಪ ಕೆಳಗೆ ಕೂತ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೆ. ಅಂದರೆ ಸ್ವಲ್ಪ ನಿನ್ನೆ ಇವತ್ತು ಎದ್ದಿದ್ದೆ ಸುಮಾರು ತುಂಬಾ ಲೇಟಾಗೋಯ್ತು ಇವತ್ತು ಎದ್ದಿದ್ದು ಕೂಡ. ಅದಕ್ಕೆ ಇವತ್ತು ಇದನ್ನೇ ಪ್ರಿಪೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ನೀಟಾಗಿ ಕಲಿಸ್ಕೋಬೇಕಂದ್ರೆ ಎಲ್ಲ ಬಿಸಿನೀರು ಹಿಟ್ಟು ಹಿಟ್ಟು ಜೊತೆ ಫುಲ್ಲು ಮಿಕ್ಸ್ ಆಗಬೇಕು. ಆ ಥರ ಮಿಕ್ಸ್ ಮಾಡಿ ಆ ಕಡೆ ಇಟ್ಕೋತಾ ಇದ್ದೀನಿ. ಈ ಕಡೆ ಅಕ್ಕಿ ರೊಟ್ಟಿ ಜೊತೆ ಮೇನ್ ಕಾಂಬಿನೇಷನ್ನು ಕಾಯಿ ಚಟ್ನಿ ಅಲ್ವಾ, ಸೊ ಹಾಗಾಗಿ ಆ ಕಡೆ ನಮ್ಮ ತಂಗಿ ಸ್ವಲ್ಪ ಕಾಯಿ ರೆಡಿ ಮಾಡ್ಕೋತಾ ಇದ್ಲು. ನೋಡಿ ಈ ಕಡೆ ತೋರಿಸ್ತಾ ಇದ್ದೀನಿ ಫುಲ್ಲು ಹಿಟ್ಟು. ನಾನು ಈ ರೀತಿ ಸ್ವಲ್ಪ ತೆಳುವೇ ನಾನು ಕಲಿಸ್ಕೊತಾ ಇರೋದು. ಅಂದರೆ ನಾನು ಡೈರೆಕ್ಟು ತವಕ್ಕೆ ತಟ್ಕೋತೀನಲ್ವ ರೊಟ್ಟಿ, ಸೊ ಹಾ ಬಳ್ಕೋತೀನಿ ನಾನು. ಸೊ ಹಾಗಾಗಿ ನಾನು ಸ್ವಲ್ಪ ತೆಳು ಥರನೇ ಕಲಸಿ ಇಟ್ಕೊಂಡ್ಬಿಡ್ತಾ ಇದ್ದೀನಿ. ಅಂದರೆ ನಿಮ್ಗೆ ಯಾವ ರೀತಿ ನೋಡಿ ನೀವು ಅನ್ಕೋ, ಸ್ವಲ್ಪ ಬಟರ್ ಪೇಪರ್ ಮೇಲೆ ತಟ್ಟೋದಿದ್ರೆ ತಟ್ಬೋದು. ನನಗೆ ಆ ರೀತಿ ಯಾವತ್ತೂ ಮಾಡಿಲ್ಲ, ನಾನು ಯಾವಾಗಲೂ ಡೈರೆಕ್ಟು ತವಾ ಮೇಲೆ ತಟ್ಕೋತೀನಲ್ವ. ಸೊ ಹಾಗಾಗಿ ನಾನಿಷ್ಟು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ ನೀವು, ಇಷ್ಟು ತೆಳುವಾಗಿ ಕಲಸಿ ಇಟ್ಕೋತೀನಿ ಆಯಿತಾ. ಇಲ್ಲಿ ನೋಡಿ ನನ್ನ ಮನೆಯವರು ನಿನ್ನೆ ಬಂದರು, ನಮ್ಮ ಹಸ್ಬೆಂಡು ನಿನ್ನೆ ವ್ಯಾಪಾರದಿಂದ ಬಂದರು. ಈ ಕಡೆ ಒಂದು ಕಾಯಿ ಒಡೆದ್ಕೊಂಬಾರು ಅಂತ ಅಂದರೆ ಇವ್ನು ನೋಡಿ ಎಷ್ಟು ಸರ್ಕಸ್ ಮಾಡಿ ಕಾಯಿ ಹೊಡಿತಾ ಇದ್ದಾನೆ ಅಂದರೆ ನೋಡ್ಬೋದು. ಕಾಯಿ ಹೊಡಿಯೋಕ್ಕೆ ಅವರಿಗಂತೂ ಫುಲ್ಲು ಖುಷಿ. ನೋಡಿ ಇವಾಗ ಅವನು, ನಾನು ಚಟ್ನಿಗೆ ರೆಡಿ ಮಾಡಿಕೊಂಡೆ ಕಾಯಿ ಚಟ್ನಿಗೆ. ನೋಡಿ ಈ ಕಡೆ ಮಾಮೂಲಿ ಏನು ಹಾಕ್ಕೊಂಡಿಲ್ಲ, ಕಾಯಿ ಬೆಳ್ಳುಳ್ಳಿ ಸ್ವಲ್ಪ ಹಸಿ, ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅನುಗುಣವಾಗಿ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ನಮ್ಮ ಮನೇಲಿ ಸ್ವಲ್ಪ ಖಾರ ತಿಂತಾರೆ, ಸೊ ಹಾಗಾಗಿ ಸ್ವಲ್ಪ ಒಂದು ಹತ್ತೇನೋ ಹಾಕ್ಕೊಂಡಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಆಮೇಲೆ ಕೊತ್ತಂಬರಿ ಸೊಪ್ಪು ನಾಲ್ಕು ಐಟಮ್ ಹಾಕ್ಬಿಟ್ಟು ಇನ್ನೇನು ಹಾಕಬೇಡಿ ನೀವು. ಎಲ್ಲರೂ ಸ್ವಲ್ಪ ಹುಣ್ಸೆಹಣ್ಣು ಹಾಕ್ತಾರೆ, ಅದು ಇದು ಹಾಕ್ತಾರೆ, ಏನೂ ಹಾಕಬೇಡಿ. ನಾನು ಯಾವ ರೀತಿ ಮಾಡ್ತೀನೋ ಅಷ್ಟೇ ಐಟಮ್ ಹಾಕಿ ನೀವು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇವಾಗ ರುಚಿಗೆ ಉಪ್ಪು ಮರ್ತ್ಬಿಟ್ಟಿದ್ದೆ ಆಯಿತಾ, ಸೊ ಹಾಗಾಗಿ ಮತ್ತೆ ತಂದು ಉಪ್ಪು ಹಾಕೋತಾ ಇದ್ದೀನಿ. ಹಾಗೆ ರುಬ್ಬಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಇವಾಗ ಪೇಸ್ಟ್ ಮಾಡ್ಕೊಂಡು ಬಂದುಬಿಡೋಣ, ಅದು ಚಟ್ನಿ ರುಬ್ಕೊಂಡು ಬಂದುಬಿಡೋಣ ಆಯಿತಾ. ನೋಡಿ ರುಬ್ತಾ ಇದ್ದೀನಿ. ಅಷ್ಟರಲ್ಲಿ ಹಿಟ್ಟೆಲ್ಲ ನೀಟಾಗಿ ಕಲಸಿಟ್ಕೊಂಡಿದ್ನಲ್ವ, ಅದು ಕೂಡ ಆಗಿತ್ತು. ಇನ್ನೇನು ಟಿಫನಿಗೆ ಕೂಡ ಅಲ್ಲೇ ಒಂಬತ್ತುವರೆ ಏನೋ ಆಗಿತ್ತು ಟೈಮು. ಒಟ್ಟಿಗೆ ಒಬ್ಬೊಬ್ಬರಿಗೆ ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಈ ಕಡೆ ನೋಡಿ ಡೈರೆಕ್ಟಾಗಿ ತವಾಗೆ ತಟ್ಕೋತಾ ಇದ್ದೀನಿ. ಎಷ್ಟು ತೆಳುವಾಗಿ ಪೇಪರ್ ಥರ ಬರುತ್ತೆ ಗೊತ್ತಾ, ಅಷ್ಟು ತೆಳುವಾಗಿ ತಟ್ಕೋಬೋದು. ನೋಡಿ ನಾನು ಎಷ್ಟು ನೀಟಾಗಿ ತಟ್ಕೋತಾ ಇದ್ದೀನಿ ಅಂದರೆ ಶೇಪ್ ಕೂಡ ಅಷ್ಟೇ ಚೆನ್ನಾಗಿ ಬರ್ತಿದೆ. ಒಬ್ಬೊಬ್ಬರು ಅಕ್ಕಿ ರೊಟ್ಟಿ ಮಾಡಿದರೆ ಆ ಕಡೆ ಹರಿಯುತ್ತೆ ಮುರಿಯುತ್ತೆ ಅಂತಾರೆ, ಬಟ್ ಅವರು ಸ್ವಲ್ಪ ಬಿಸಿ ನೀರು ಹಾಕ್ಕೊಂಡು ಮಾಡಿದರೆ ಮಾತ್ರ ನೀಟಾಗಿ ಬರುತ್ತೆ. ನಾವು ಏನಾದರೂ ತಣ್ಣೀರು ಹಾಕ್ಕೊಂಡು ಕಲ್ಸ್ಕೊಂಡ್ಬಿಟ್ರೆ ಅವ್ರು ಹೇಳೋ ಥರನೇ ಆಗೋದು. ಅದಕ್ಕೆ ನೀವು ಯಾವುದೇ ರೊಟ್ಟಿ ಮಾಡಿದರೂ ಕೂಡ ಬಿಸಿನೀರು ಹಾಕ್ಕೊಂಡೇ ಕಲಿಸ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ತಟ್ಕೊಂಡ್ರೆ. ಇವತ್ತೆಷ್ಟು ಮಾಡಿದ್ದೀನೋ ನನಗೆ ಗೊತ್ತಿಲ್ಲ. ಒಬ್ಬೊಬ್ಬರು ಅಂತೂ ಒಂದು ಮೂರು ನಾಲ್ಕು ನಾಲ್ಕು ಒಬ್ಬೊಬ್ಬರು ಮೂರು ಮೂರು ರೊಟ್ಟಿ ತಿಂದಿದ್ದಾರೆ. ಅಷ್ಟು ಸಾಫ್ಟಾಗಿತ್ತು, ಅಷ್ಟು ಚೆನ್ನಾಗಿತ್ತು ರೊಟ್ಟಿ ಮಾತ್ರ. ನನಗೂ ಕೂಡ ತುಂಬಾ ಇಷ್ಟ ಆಯಿತು. ನಾನು ತಿಂದ್ಬಿಟ್ಟೆ. ಇವತ್ತು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಅಂದರೆ ಲೇಟ್ ಆಗೋಯ್ತಲ್ವ, ಸೊ ಹಾಗಾಗಿ ಒಟ್ಟಿಗೆ ಟಿಫನ್ ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಡೋಣ ಅಂದ್ಕೊಂಡು ಟಿಫನ್ ಗಿಫನ್ ಎಲ್ಲ ಮುಗಿಸ್ಕೊಂಡು ಈ ಕಡೆ ಬಂದೆ. ಬಂದುಬಿಟ್ಟು ಇನ್ನೇನು ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಬಂದೆ ಫ್ರೆಂಡ್ಸ್. ಅಷ್ಟರಲ್ಲಿ ಈ ಕಡೆ ಅಂದರೆ ನಾನು ಒಟ್ಟಿಗೆ ಒಂದೇ ತವ ಅಂದರೆ ಲೇಟ್ ಆಗುತ್ತಲ್ವ, ಒಬ್ಬೊಬ್ಬರಿಗೆ ಕೊಟ್ಟರೆ ಅದೇನು ಬೇಗ ಸ್ವಲ್ಪ ಲೇಟ್ ಆಗುತ್ತೆ. ಅಂದರೆ ಸ್ವಲ್ಪ ಅಕ್ಕಿ ಹಿಟ್ಟಲ್ವ, ಬೇಗ ಅದು ತರಕಾರಿ ಎಲ್ಲ ಹಾಕಿರ್ತೀವಿ. ಸೊ ಹಾಗಾಗಿ ಅದು ಚೆನ್ನಾಗೇ ಬೇಯಿಸ್ಕೋಬೇಕು. ಒಂದೇ ತವ ಅಂದರೆ ಸಾಕಾಗಲ್ಲ ಅಂದ್ಬಿಟ್ಟು ಲೇಟ್ ಆಗುತ್ತೆ ಅಂದ್ಕೊಂಡು ನಾನು ಈ ಕಡೆ ಇನ್ನೊಂದು ಇಟ್ಕೊಂಡಿದ್ದೀನಿ, ಕಾಣ್ತಿರ್ಬೋದು. ಆ ತವ ಮೇಲೆ ಒಟ್ಟಿಗೆ ತಟ್ಕೊಂಡ್ಬಿಟ್ಟು ಎರಡೂ ತವಕ್ಕೆ ಬೇಯಿಸ್ಕೊಬಿಡ್ತೀನಿ, ನೋಡ್ಬೋದು. ಆಮೇಲೆ ಬೆಂದಿದೆ. ಇವಾಗ ಎಣ್ಣೆ ಆದರೆ ಎಣ್ಣೆ ಹಾಕೋಬೋದು, ಇಲ್ಲ ಬೆಣ್ಣೆ ಆದರೆ ಬೆಣ್ಣೆ ಹಾಕೋಬೋದು, ಇಲ್ಲ ತುಪ್ಪ ಇದ್ದರೆ ತುಪ್ಪ ಹಾಕೋಬೋದು. ನಾನು ಯೂಸಲಿ ಯಾವಾಗಲೂ ಎಣ್ಣೆನೇ ಯೂಸ್ ಮಾಡ್ತೀನಲ್ವ, ಸೊ ಹಾಗಾಗಿ ಎಣ್ಣೆನೇ ಹಾಕ್ಕೊಂಡು ಕೊಡ್ತಾ ಇದ್ದೆ. ನೋಡಿ ಎಷ್ಟು ಎಷ್ಟು ನೀಟಾಗಿ ಬಂದೈತೆ ಅಂತ ನೋಡ್ಬೋದು. ಇನ್ನೇನು ಅವಳು ನಮ್ಮ ತಂಗಿಗೆ ಹೇಳ್ದೆ, ಇನ್ನೇನು ಆಗೈತೆ, ಒಬ್ಬೊಬ್ಬರಿಗೆ ಕೊ ಬಾ ಸರ್ವ್ ಮಾಡಿಕೊಡು ಅಂತ ಹೇಳಿದೆ. ಅದಕ್ಕೆ ಅವಳು ಸರ್ವ್ ಮಾಡಿಕೊಡ್ತಾಯಿದ್ಲು. ಅಷ್ಟರಲ್ಲಿ ಇನ್ನೊಂದು ರೌಂಡ್ ಮಾಡಿ ಹಾಕಿದೆ ನೋಡಿ, ನೋಡ್ಬೋದು ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತೆ. ಸ ಸಖತ್ ಕಾಂಬಿನೇಷನ್ ಕಾಯಿ ಚಟ್ನಿ ಜೊತೆ ಅಕ್ಕಿ ರೊಟ್ಟಿ ಮಾತ್ರ ಫುಲ್ ಕಾಂಬಿನೇಷನ್ ಮಾತ್ರ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಇನ್ನೇನು ಅವಳು ಟಿಫನ್ ಕೊಡ್ತಾಯಿದ್ಲು. ಇವ್ರು ನೋಡಿ ಮೂರು ಜನ ಮಕ್ಕಳು, ನಮ್ಮ ಹಸ್ಬೆಂಡು ಹೆಂಗೆ ಆಟ ಆಡ್ತಾ ಇದ್ದಾರೆ ಅಂತ ನೋಡ್ಬೋದು. ಸಖತ್ ಇವತ್ತು ಇವತ್ತಿಂದ ಅವ್ರಿಗೆ ಹಾಲಿಡೇ ಅಲ್ವಾ, ಸೊ ಚೇರ್ ಮೇಲೆ ಕುತ್ಕೊಂಡು ಹೆಂಗೆ ಎಳಿತಾ ಇದ್ದಾರೆ ಅಂತ ಅವ್ರದ್ದೊಂದು ತಮಾಷೆ ನೋಡೋಕ್ಕೊಂದು ಖುಷಿಯಾಗಿರುತ್ತೆ ಫ್ರೆಂಡ್ಸ್. ಹೇಳ್ತಾ ಇವತ್ತಿನೆಲ್ಲ ನಾನು ಮುಗಿಸ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಹೊಸ ನಾಳೆ ಹೊಸ ವಿಡಿಯೋ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್. ಹೋಗಿ ಬರಲ್ಲ, ಬಾಯ್.